ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರಥಮ ಪಿ ಯು ಸಿ ಸಮಾಜಶಾಸ್ತ್ರ ವಿಷಯದ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಅಧ್ಯಾಯ ಮೂರು ಸಾಮಾಜಿಕ ಪ್ರಕ್ರಿಯೆಗಳು ಅಂತಕ್ಕಂಥ ಅಧ್ಯಾಯದ ಬಗ್ಗೆ ಚರ್ಚೆ ಮಾಡ್ತಾಯಿದ್ವಿ. ಅದರಲ್ಲಿ ಸಾಮಾಜಿಕ ಪ್ರಕ್ರಿಯೆಯ ಒಂದು ವಿಧವಾಗಿರ್ತಕ್ಕಂಥ ಹೊಂದಾಣಿಕೆಯ ಬಗ್ಗೆ ನಿನ್ನೆ ದಿನ ನಾವು ನೋಡಿದ್ವಿ. ಹೊಂದಾಣಿಕೆ ಎಂದರೇನು, ಹೊಂದಾಣಿಕೆಯ ಲಕ್ಷಣಗಳು, ಹೊಂದಾಣಿಕೆಯ ವಿಧಗಳು, ಜೊತೆಗೆ ಹೊಂದಾಣಿಕೆಯ ಒಂದು ಪ್ರಾಮುಖ್ಯತೆ ಬಗ್ಗೆ ನಿನ್ನೆ ದಿನ ಸಂಕ್ಷಿಪ್ತವಾಗಿ ಚರ್ಚೆ ಮಾಡಿದ್ವಿ. ಇವತ್ತಿನ ದಿನ ಅದರ ಒಂದು ಸಾಮಾಜಿಕ ಪ್ರಕ್ರಿಯೆಯ ಇನ್ನೊಂದು ಪರಿಕಲ್ಪನೆ ಆಗಿರ್ತಕ್ಕಂಥ ಸ್ವಾಂಗೀಕರಣದ ಬಗ್ಗೆ ಚರ್ಚೆ ಮಾಡೋಣ. ಈ ಸ್ವಾಂಗೀಕರಣ ಅಂತಕ್ಕಂಥದ್ದು ಸಾಮಾಜಿಕ ಅಂತರ್ಕ್ರಿಯೆಯ ಇನ್ನೊಂದು ಪ್ರಕಾರ ಅಂತ ಹೇಳ್ಬೋದು. ಇದು ಒಂದು ಬಗೆಯ ಸಾಮಾಜಿಕ ಹೊಂದಾಣಿಕೆ. ಇದು ಕೂಡ ಒಂದು ರೀತಿ ಸಾಮಾಜಿಕ ಹೊಂದಾಣಿಕೆ ಅಂತ ಹೇಳ್ತಾರೆ. ಇಲ್ಲಿ ವ್ಯಕ್ತಿ ಅಥವಾ ಸಮೂಹ ನಿಧಾನಗತಿಯಿಂದ ಹೊಸ ಸ್ಥಿತಿಗತಿಗಳಿಗೆ ಲೀನವಾಗೋದನ್ನು ನಾವು ಕಾಣ್ಬೋದು. ಅಂದರೆ ಹೊಂದಾಣಿಕೆಯಂತೆ ಇದು ಕೂಡ ಒಂದು ಪ್ರಕ್ರಿಯೆ. ಆದರೆ ಇಲ್ಲಿ ನಿಧಾನಗತಿಯಲ್ಲಿ ವ್ಯಕ್ತಿ ಅಥವಾ ಒಂದು ಸಮೂಹ ಹೊಸ ಸ್ಥಿತಿಗತಿಗೆ ಹೊಂದಿಕೊಂಡು ಅದರಲ್ಲಿ ಲೀನವಾಗುವುದನ್ನು ನಾವು ಸ್ವಾಂಗೀಕರಣ ಅನ್ಬೋದು. ಇದೊಂದು ಸಂಸ್ಕೃತಿ ಇನ್ನೊಂದು ಸಂಸ್ಕೃತಿಯಲ್ಲಿ ಲೀನವಾಗುವ ಪ್ರಕ್ರಿಯೆ. ಸ್ವಾಂಗೀಕರಣ ಅಂದರೆ ಮೂಲ ಸಂಸ್ಕೃತಿಯನ್ನು ಕೈಬಿಟ್ಟು ಇನ್ನೊಂದು ಸಂಸ್ಕೃತಿಯ ಆಚಾರ ವಿಚಾರ ಪದ್ಧತಿಯನ್ನು ಅನುಕರಣೆ ಮಾಡಿ ಅದರಲ್ಲಿ ಲೀನವಾಗುವಂಥದ್ದು ಎಂದು ನಾವು ಹೇಳ್ಬೋದು. ವ್ಯಕ್ತಿ ಸಮೂಹದ ಸಂಬಂಧಗಳು ಕೇವಲ ಹೊಂದಾಣಿಕೆಯ ಮಟ್ಟದಲ್ಲಿ ಮಾತ್ರ ಉಳಿಯೋದಿದ್ದ ಉಳಿಯೋದಾಗಿದ್ದಲ್ಲಿ ವ್ಯಕ್ತಿ ಮತ್ತು ಸಮೂಹಗಳು ಸಾಮರಸ್ಯಗೊಳ್ಳಲು ಹೆಚ್ಚು ಅವಕಾಶವೇ ಆಗುತ್ತಿರಲಿಲ್ಲ. ಅದಕ್ಕೆ ಬದಲಾಗಿ ಒಂದು ಸಂಸ್ಕೃತಿ ಇನ್ನೊಂದರೊಂದಿಗೆ ಒಂದುಗೂಡುವ ಮತ್ತು ಲೀನವಾಗುವ ಅವಕಾಶವಾಗುವುದು ಸ್ವಾಂಗೀಕರಣದಲ್ಲಿ. ಅದರಲ್ಲಿ ಹೊಂದಾಣಿಕೆಯಲ್ಲಿ ಹೊಂದಾಣಿಕೆಯ ದೃಷ್ಟಿಯಿಂದ ನೋಡಿದರೆ ಅದು ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ಆದರೆ ಸ್ವಾಂಗೀಕರಣವನ್ನು ಪ್ರಕ್ರಿಯೆ ಅಂತಕ್ಕಂಥದ್ದು ಅದು ಒಂದು ನಿಧಾನಗತಿಯಲ್ಲಿ ನಡೀತಕ್ಕಂಥ ಒಂದು ಪ್ರಕ್ರಿಯೆ. ಅಂದರೆ ಒಬ್ಬ ವ್ಯಕ್ತಿ ಒಂದು ಸಂಸ್ಕೃತಿ ಇನ್ನೊಂದರಲ್ಲಿ ಲೀನವಾಗಲಿಕ್ಕೆ ಸಮಯಾವಕಾಶ ಬೇಕು. ಆದ್ದರಿಂದ ಸ್ವಾಂಗೀಕರಣದಲ್ಲಿ ಬಹಳ ಮೂಲಭೂತ ಬದಲಾವಣೆಗಳೇ ಆಗಬೇಕಾಗ್ತದೆ. ಇನ್ನು ಈ ಸ್ವಾಂಗೀಕರಣದ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥ ಒಂದು ಅರ್ಥ ತಿಳಿಬೇಕಾದ್ರೆ ವಿವಿಧ ಸಮಾಜಶಾಸ್ತ್ರಜ್ಞರು ಈ ಸ್ವಾಂಗೀಕರಣದ ಕುರಿತು ನೀಡಿರ್ತಕ್ಕಂಥ ವ್ಯಾಖ್ಯಾನಗಳನ್ನು ನಾವಿಲ್ಲಿ ನೋಡ್ಬೋದು. ಅದರಲ್ಲಿ ಫಸ್ಟ್ ಒಂದು ಯಂಗ್ ಮತ್ತು ಮ್ಯಾಕ್ ಅವರ ಪ್ರಕಾರ ಅವ್ರು ಹೇಳ್ತಾರೆ, ಆರಂಭದಲ್ಲಿ ಪರಸ್ಪರ ಸಂಪೂರ್ಣವಾಗಿ ಬೇರೆ ಬೇರೆಯಾಗಿದ್ದ ಸಮೂಹಗಳು ಒಂದುಗೂಡುವ ಪ್ರಕ್ರಿಯೆ ಸ್ವಾಂಗೀಕರಣ. ಅಂದರೆ ಎರಡು ವಿಭಿನ್ನ ಸಂಸ್ಕೃತಿಗಳು ಸಂಪೂರ್ಣವಾಗಿ ಆರಂಭದಲ್ಲಿ ಪರಸ್ಪರ ಬೇರೆಯಾಗಿ ಇರತಕ್ಕಂಥ ಸಮೂಹಗಳು ನಿಧಾನಗತಿಯಲ್ಲಿ ಒಂದುಗೂಡ್ತಕ್ಕಂಥ ಪ್ರಕ್ರಿಯೆ ಸ್ವಾಂಗೀಕರಣ ಅಂತೇಳಿ ಅವ್ರು ಹೇಳ್ತಾರೆ. ನಂತರ ಈ ಎರಡನೇದು ಬೊಗಾರ್ಡ್ಸ್ ಅಂತಕ್ಕಂಥ ಸಮಾಜಶಾಸ್ತ್ರ ಹೇಳ್ತಾರೆ, ಸಾಮಾಜಿಕ ಪ್ರಕ್ರಿಯೆಯ ಒಂದು ರೂಪವಾಗಿರುವ ಸ್ವಾಂಗೀಕರಣದ ಮೂಲಕ ಹಲವಾರು ವ್ಯಕ್ತಿಗಳ ಮನೋಭಾವನೆಗಳು ಒಂದುಗೂಡಿ ಸಂಯುಕ್ತ ಸಮೂಹವೊಂದರ ರಚನೆಯಾಗುವುದು. ಇದೊಂದು ಸಾಮಾಜಿಕ ಪ್ರಕ್ರಿಯೆ. ಇಲ್ಲಿ ಹಲವಾರು ವ್ಯಕ್ತಿಗಳು ಅಂದರೆ ಬೇರೆ ಬೇರೆ ವಿಭಿನ್ನ ಸಂಸ್ಕೃತಿ, ವಿಭಿನ್ನ ಒಂದು ಆಚಾರ ವಿಚಾರ ಪದ್ಧತಿ, ವಿಭಿನ್ನ ಒಂದು ಜೀವನ ಶೈಲಿ ಹೊಂದಿರತಕ್ಕಂಥ ವ್ಯಕ್ತಿಗಳು ನಿಧಾನಗತಿಯಲ್ಲಿ ಅಂದರೆ ಮನೋಭಾವನೆಗಳು ಒಂದುಗೂಡ್ತಾ ಕ್ರಮೇಣ ಅವರೆಲ್ಲರೂ ಒಂದುಗೂಡಿ ಒಂದು ಸಂಯುಕ್ತ ಸಮೂಹವನ್ನು ರಚಿಸಿಕೊಳ್ಳೋದನ್ನು ನಾವು ಸಾಂಘೀಕರಣ ಅಂತೀವಿ ಅಂತ ಹೇಳ್ತಾರೆ. ಆಮೇಲೆ ಸ್ಯಾಮ್ಯುಯಲ್ ಕೊಯ್ನಿಕ್ ಅಂತಕ್ಕಂಥವ್ರು ಹೇಳ್ತಾರೆ, ವ್ಯಕ್ತಿಗಳು ಮತ್ತು ಸಮೂಹಗಳು ಇನ್ನೊಂದು ಸಮೂಹದ ಸಂಸ್ಕೃತಿಯನ್ನು ಪಡೆಯುವ ಪ್ರಕ್ರಿಯೆ ಸ್ವಾಂಗೀಕರಣ. ಅಂದರೆ ವ್ಯಕ್ತಿ ಅಥವಾ ಸಮೂಹ ತನ್ನದನ್ನು ಬಿಟ್ಟು ಬೇರೆ ಒಂದು ಸಂಸ್ಕೃತಿಯ ಅಂಶಗಳನ್ನು ಒಂದು ಪಡೆಯುವಂಥ ಪ್ರಕ್ರಿಯೆಯನ್ನು ನಾವು ಸ್ವಾಂಗೀಕರಣ ಅಂತೀವಿ ಅಂತಕ್ಕಂಥದ್ದನ್ನು ಅವ್ರು ಹೇಳ್ತಾರೆ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ಒಂದು ಅಂಶ, ಸ್ವಾಂಗೀಕರಣ ಅಂದರೆ ಸ್ವ ಅಂಗೀಕರಣ, ಅಂದರೆ ಸ್ವತಃ ತಮ್ಮದನ್ನು ಬಿಟ್ಟು ಬೇರೆ ಒಂದನ್ನು ಅನುಕರಣೆ ಮಾಡಲಿಕ್ಕೆ ಬಯಸುವುದು ಹಾಗೂ ಅದರಲ್ಲಿ ಲೀನವಾಗುವುದು ಅಂತಕ್ಕಂಥದ್ದನ್ನು ನಾವು ಹೇಳಬಹುದು. ಇನ್ನು ಸ್ವಾಂಗೀಕರಣದ ಗುಣಲಕ್ಷಣಗಳನ್ನು ನೋಡಿದರೆ, ಅಂದರೆ ಸ್ಪಷ್ಟವಾಗಿ ಸ್ವಾಂಗೀಕರಣ ಅಂದರೆ ಏನು ಅಂತಕ್ಕಂಥದ್ದು ನಮ್ಗೆ ಅರ್ಥ ಆಯ್ತು. ಈಗ ಒಂದು ಸಂಸ್ಕೃತಿ ಇನ್ನೊಂದು ಸಂಸ್ಕೃತಿಯನ್ನ ಅದು ವ್ಯಕ್ತಿ ಅಥವಾ ಸಮೂಹ ಇನ್ನೊಂದು ಸಮೂಹದ ಸಂಸ್ಕೃತಿಯನ್ನು ಪಡೆದುಕೊಳ್ಳುವುದು ಅಥವಾ ಪಡೆಯುವಂಥ ಪ್ರಕ್ರಿಯೆ. ಈ ಸ್ವಾಂಗೀಕರಣ ತನ್ನದೇ ಆಗಿರ್ತಕ್ಕಂಥ ಗುಣಲಕ್ಷಣಗಳನ್ನು ಕೂಡ ಹೊಂದಿದೆ. ಇಲ್ಲಿ ಮುಖ್ಯವಾಗಿ ಸ್ವಾಂಗೀಕರಣದ ಗುಣಲಕ್ಷಣಗಳು ಯಾವ್ಯಾವುದಂದರೆ, ಸ್ವಾಂಗೀಕರಣವು ಯಾವುದೇ ಒಂದು ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿಲ್ಲ ಅಂತ ಹೇಳ್ಬೋದು. ಇದು ಒಂದೇ ಲಕ್ಷಣ. ಎರಡನೇದು, ಸ್ವಾಂಗೀಕರಣವು ಮಂದಗತಿಯಿಂದ ಕ್ರಮಕ್ರಮವಾಗಿ ನಡೆಯುವುದು. ಮೂರನೇದು, ಸಾಂಘೀಕರಣವು ಸಾಮಾನ್ಯವಾಗಿ ಪ್ರಜ್ಞಾಪೂರ್ವಕವಲ್ಲದ ಒಂದು ಪ್ರಕ್ರಿಯೆಯಾಗಿದೆ. ಆಮೇಲೆ ನಾಲ್ಕನೇದು, ಸ್ವಾಂಗೀಕರಣವು ಒಮ್ಮತವಾದ ಪ್ರಕ್ರಿಯೆಯಾಗಿಲ್ಲ. ಆಮೇ ಇಷ್ಟು ನಾಲ್ಕು ಪ್ರಮುಖವಾಗಿರ್ತಕ್ಕಂಥ ಗುಣಲಕ್ಷಣ ಅಂತ ಹೇಳ್ಬೋದು. ಅಂದರೆ ಸಾಂಘೀಕರಣವು ಯಾವುದೇ ಒಂದು ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇಲ್ಲಿ ಸಾಂಘೀಕರಣದ ಪ್ರಕ್ರಿಯೆಯನ್ನು ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಕಾಣಬಹುದು. ಅಂದರೆ ಜೀವನದ ಯಾವುದೋ ಒಂದು ಕ್ಷೇತ್ರಕ್ಕೆ ಅದು ಸಾಂಘೀಕರಣ ಒಂದು ಸೀಮಿತವಾಗಿಲ್ಲ. ಉದಾಹರಣೆಗೆ, ಕುಟುಂಬದಲ್ಲಿ ನವಜಾತ ಶಿಶುಗಳು ಕಾಲಾನುಕ್ರಮದಲ್ಲಿ ತಮ್ಮ ಸಂಸ್ಕೃತಿಯೊಂದಿಗೆ ಸಮಾಜೀಕರಣಗೊಳ್ಳುತ್ತಾರೆ. ಅಂದರೆ ಕುಟುಂಬದಲ್ಲಿ ನವಜಾತ ಶಿಶುಗಳು ಕಾಲಾನುಕ್ರಮದಲ್ಲಿ ತಮ್ಮ ಸಂಸ್ಕೃತಿಯೊಂದಿಗೆ ಸಾಮಾಜೀಕರಣಗೊಳ್ತಾರೆ ಅಂತ ಹೇಳ್ತಾರೆ. ಅಂದರೆ ಏನೂ ಅರಿಯದೇ ಇರತಕ್ಕಂಥ ನವಜಾತ ಶಿಶುಗಳು ಒಂದು ಕುಟುಂಬದ ಆಚಾರ ವಿಚಾರ ಪದ್ಧತಿ ಜೀವನ ಶೈಲಿಯನ್ನು ಕಲಿತು ಸಾಮಾಜೀಕರಣಗೊಳ್ತಾರೆ ಅಂತ ಕಾಲಕ್ರಮದಲ್ಲಿ ಸಾಮಾಜೀಕರಣಗೊಳ್ತಾರೆ. ಆಮೇಲೆ ಬೇರೆ ಬೇರೆ ಕೌಟುಂಬಿಕ ಹಿನ್ನೆಲೆಯ ಗಂಡು ಹೆಣ್ಣು ತಮ್ಮ ವ್ಯತ್ಯಾಸವನ್ನು ಮರೆತು ಸಮರಸಗೊಳ್ಳುವರು. ಅಂದರೆ ವಿವಾಹವಾಗಿ ಬಂದಿರತಕ್ಕಂಥ ವಧು ವರನ ಮನೆಯಲ್ಲಿ, ಅಂದರೆ ತನ್ನ ತಂದೆ ತಾಯಿ ಹಾಗೂ ತನ್ನ ಪರಿಸರವನ್ನು ಬಿಟ್ಟು ಬಂದಿರತಕ್ಕಂಥ ವಧು ವರನ ಮನೆಯಲ್ಲಿ ಕಾಲಕ್ರಮೇಣ ಹೊಂದಿಕೊಂಡು ಆ ಮನೆಯ ಸದಸ್ಯೆಯಾಗಿ ಬಿಡ್ತಾಳೆ. ಇದನ್ನು ಕೂಡ ನಾವು ಸಾಂಘೀಕರಣ ಅಂತ ಹೇಳ್ಬೋದು. ಧಾರ್ಮಿಕ ಕ್ಷೇತ್ರದಲ್ಲಿ ಒಬ್ಬ ವ್ಯಕ್ತಿ ತನ್ನ ಮಾತೃಧರ್ಮವನ್ನು ತೊರೆದು ಮತ್ತೊಂದು ಧರ್ಮವನ್ನು ಸ್ವೀಕಾರ ಮಾಡುವ ಮತಾಂತರವೂ ಕೂಡ ಸಾಂಘೀಕರಣ ಆಗಿದೆ. ಇಲ್ಲಿ ಮತಾಂತರ, ಪಕ್ಷಾಂತರ, ಇವೆಲ್ಲ ಭಾಷಾಂತರ, ಇವೆಲ್ಲವೂ ಸ್ವಾಂಗೀಕರಣ ಅಂತ ಹೇಳ್ಬೋದು. ಅಂದರೆ ವ್ಯಕ್ತಿ ತನ್ನ ಧರ್ಮವನ್ನು ಬಿಟ್ಟು ಬೇರೆ ಒಂದು ಧರ್ಮದ ಆಚಾರ ವಿಚಾರ ಪದ್ಧತಿಯನ್ನು ನಾವು ಪಡೆದುಕೊಳ್ಳೋದನ್ನು ನೋಡ್ತೀವಿ. ಹೀಗಾಗಿ ಸ್ವಾಂಗೀಕರಣ ಯಾವುದೇ ಒಂದು ಕ್ಷೇತ್ರಕ್ಕೆ ಸೀಮಿತವಾಗಿಲ್ಲ ಅಂತಕ್ಕಂಥದ್ದು ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು. ಎರಡನೇದು, ಸ್ವಾಂಗೀಕರಣವು ಮಂದಗತಿಯಿಂದ ಕ್ರಮಕ್ರಮವಾಗಿ ನಡೆಯುವುದು. ಸ್ವಾಂಗೀಕರಣ ಹೊಂದಾಣಿಕೆಯಂತೆ ಬೇಗನೆ ಆಗ್ತಕ್ಕಂಥ ಕ್ರಿಯೆಯಲ್ಲ. ಸ್ವಾಂಗೀಕರಣ ಇದು ಮಂದಗತಿಯಿಂದ ಕ್ರಮಕ್ರಮವಾಗಿ ನಡೀತಕ್ಕಂಥದ್ದು. ಸ್ವಾಂಗೀಕರಣ ಇದ್ದಕ್ಕಿದ್ದಂಗೆ ಸಂಭವಿಸುವಂಥ ಪ್ರಕ್ರಿಯೆ ಆಗಿಲ್ಲ. ಇದಕ್ಕೆ ಸಮಯ ಬೇಕು. ವ್ಯಕ್ತಿ ಮತ್ತು ಸಮೂಹಗಳು ಒಂದುಗೂಡೋದಕ್ಕೆ ಸಾಕಷ್ಟು ಕಾಲಾವಕಾಶ ಬೇಕಾಗೋದು. ಪ್ರತ್ಯಕ್ಷವಾದ ಹಾಗೂ ನಿರಂತರವಾದ ಸಂಪರ್ಕಗಳಿಂದ ಮಾತ್ರ ಇದು ಸಾಧ್ಯ. ಸಾಮಾಜಿಕ ಸಂಪರ್ಕದ ಸ್ವರೂಪವನ್ನು ಆಧರಿಸಿ ಸ್ವಾಂಗೀಕರಣ ನಡೀತದೆ. ಪ್ರಾಥಮಿಕ ಸ್ವರೂಪದ ಸಂಪರ್ಕಗಳಿಂದ ಸ್ವಾಂಗೀಕರಣವು ತ್ವರಿತಗತಿಯಿಂದಲೂ ಮಾಧ್ಯಮಿಕ ಸ್ವರೂಪದ ಸಂಪರ್ಕಗಳಿಂದ ಮಂದಗತಿಯಲ್ಲೂ ನಡೀತದೆ. ಅಂದರೆ ಸ್ವಾಂಗೀಕರಣಕ್ಕೆ ಸಮಯಾವಕಾಶ ಬೇಕು. ಯಾಕಂದರೆ ಮೂಲ ತಮ್ಮ ಸಂಸ್ಕೃತಿ, ಆಚಾರ ವಿಚಾರ, ಪದ್ಧತಿ, ಜೀವನ ಶೈಲಿಯನ್ನು ಬಿಟ್ಟು ಬೇರೊಂದನ್ನು ಅನುಕರಣೆ ಮಾಡಬೇಕಾದರೆ ಅಲ್ಲಿ ವ್ಯಕ್ತಿಗಳಿಗೆ ಸಮಯಾವಕಾಶ ಬೇಕಾಗ್ತದೆ. ಜೊತೆಗೆ ಸಾಂಘೀಕರಣವು ಸಾಮಾನ್ಯವಾಗಿ ಪ್ರಜ್ಞಾಪೂರ್ವಕವಲ್ಲದ ಒಂದು ಪ್ರಕ್ರಿಯೆ. ಇಲ್ಲಿ ಸಾಂಘೀಕರಣ ಪ್ರಕ್ರಿಯೆಯಲ್ಲಿ ವ್ಯಕ್ತಿಗಳಿಗೆ ಹಾಗೂ ಸಮೂಹಗಳಿಗೆ ಏನು ನಡೆಯುತ್ತಿದೆ ಎನ್ನುವುದರ ಪರಿಯೇ ಇರುವುದಿಲ್ಲಬಹುದು. ಅದು ಪ್ರತ್ಯಕ್ಷವಾಗಿ ಅವರ ಗಮನಕ್ಕೆ ಬಾರದಂತೆ ಪರೋಕ್ಷವಾಗಿ ಅವರ ಮನಸ್ಸು ಪರಿವರ್ತನೆ ಆಗ್ಬೋದು. ಇಂತಹ ಸ್ಥಿತಿಯಲ್ಲಿ ಚಿಕ್ಕ ಮಕ್ಕಳು ಸಮಾಜದ ಸಂಸ್ಕೃತಿಯೊಂದಿಗೆ ಸಮರಸಗೊಳ್ಳುವರು. ಪ್ರೌಢರ ಮಟ್ಟದಲ್ಲಿ ವ್ಯಕ್ತಿಗಳ ಗಮನಕ್ಕೆ ಬಾರದಂತೆ ಸೈದ್ಧಾಂತಿಕ ವಿಚಾರಗಳು ಅವರ ಮನದಾಳಕ್ಕೆ ತೋರುವ ಪ್ರಯತ್ನ ನಡೆಯುತ್ತದೆ. ಇದನ್ನು ತತ್ವಬೋಧನೆ ಎಂದು ಕರೆಯುವುದುಂಟು. ಇಲ್ಲಿ ಸ್ವಾಂಗೀಕರಣ ಒಮ್ಮೊಮ್ಮೆ ತಮಗೆ ಅರಿವಿಲ್ಲದೆ ಪ್ರಜ್ಞಾಪೂರ್ವಕವಲ್ಲದ ಒಂದು ಕ್ರಿಯೆಯಾಗಿ ಅದು ಬೆಳೀತದೆ. ಅಂದರೆ ಇಲ್ಲಿ ವ್ಯಕ್ತಿಗಳ ಗಮನಕ್ಕೆ ಬಾರದೇನೂ ಕೂಡ ಕೆಲವೊಂದು ಸಾರಿ ಸ್ವಾಂಗೀಕರಣ ನಡೆಯಬಹುದು. ಹೀಗೆ ಕೊನೆಯದಾಗಿ ನಾವು ನೋಡೋದು, ಸ್ವಾಂಗೀಕರಣವು ಒಮ್ಮುಖವಾದ ಪ್ರಕ್ರಿಯೆಯಾಗಿಲ್ಲ, ಇದು ಒನ್ ವೇ ಪ್ರೊಸೆಸ್ ಅಲ್ಲ. ಸ್ವಾಂಗೀಕರಣ ಕೊಡುವ ಮತ್ತು ತೆಗೆದುಕೊಳ್ಳುವ ತತ್ವವನ್ನು ಆಧರಿಸಿ ನಿಂತಿವೆ. ಆದ್ದರಿಂದ ಇದು ಏಕಮಾರ್ಗೀಯ ಪ್ರಕ್ರಿಯೆ ಅಲ್ಲ. ಇಲ್ಲಿ ಸಾಮಾನ್ಯವಾಗಿ ಇದು ಸಂಸ್ಕೃತಿಯ ಗ್ರಹಣ ಅಂತೇಳಿ ಒಂದು ಸಂಸ್ಕೃತಿ ಗ್ರಹಣ ಪ್ರಕ್ರಿಯೆ ನಂತರವೇ ನಡೆಯುವುದು ಎನ್ನಬಹುದು. ಅಂದರೆ ಸಾಂಸ್ಕೃತಿಕ ಅಂಶಗಳನ್ನು ಮೊದಲು ಎರವಲು ಪಡೆದು ಅವುಗಳನ್ನ ಕಾಲಕ್ರಮೇಣ ತನ್ನದಾಗಿಸಿಕೊಳ್ಳುವ ಪ್ರಕ್ರಿಯೆಯನ್ನು ಸಾಂಸ್ಕೃತಿಕ ಗ್ರಹಣ ಎನ್ನಬಹುದು. ಸಾಮಾನ್ಯವಾಗಿ ಸಾಂಸ್ಕೃತಿಕವಾಗಿ ಹೆಚ್ಚು ತತ್ವಶಾಲಿಯಾದ ಸಂಸ್ಕೃತಿಯಿಂದ ಸಾಂಸ್ಕೃತಿಕ ಅಂಶಗಳು ಎರವಲು ಪಡೆಯುತ್ತದೆ. ಉದಾಹರಣೆಗೆ ಕೆಲವು ಅಮೆರಿಕ ಮೂಲ ನಿವಾಸಿಗಳು ಅಮೆರಿಕದ ಸಂಸ್ಕೃತಿಯಿಂದ ಹಲವಾರು ಅಂಶಗಳನ್ನು ಪಡೆದು ತಮ್ಮದಾಗಿಸಿಕೊಂಡರು. ಹಾಗೆಯೇ ಭಾರತದಲ್ಲಿ ಆರ್ಯರು ಮತ್ತು ದ್ರವಿಡರ ಸಂಸ್ಕೃತಿಯ ಹಲವಾರು ಅಂಶಗಳು ವಿನಿಮಯ ನಡೆಯುವುದು. ಹೀಗೆ ಸಾಂಸ್ಕೃತಿಕ ಅಂಶಗಳ ವಿನಿಮಯ ಜೊತೆಗೆ ಪ್ರಬಲ ಸಾಂಸ್ಕೃತಿಕ ಸಮೂಹಗಳೊಂದಿಗೆ ದುರ್ಬಲ ಸಾಂಸ್ಕೃತಿಕ ಸಮೂಹಗಳು ಸಮ್ಮಿಳಿತವಾಗುವಂಥದ್ದು ಸ್ವಾಂಗೀಕರಣವು ಪೂರ್ಣವಾಗುವುದು. ಅಂದರೆ ಸಾಂಘೀಕರಣ ಒಮ್ಮುಖವಾಗಿರ್ತಕ್ಕಂಥ ಪ್ರಕ್ರಿಯೆಲ್ಲ ಅಲ್ಲಿ ಕೊಡುವ ಮತ್ತು ತೆಗೆದುಕೊಳ್ತಕ್ಕಂಥ ಒಂದು ಪ್ರಕ್ರಿಯೆ ನಡೆದೇ ನಡೆಯುತ್ತದೆ. ಅಂದರೆ ಕೆಲವೊಂದು ಸಾರಿ ಈಗ ಆಚಾರ ವಿಚಾರ ಪದ್ಧತಿಯಲ್ಲೂ ಕೂಡ ಎಷ್ಟೋ ಕೆಲವೊಂದಿಷ್ಟು ಎರವಲುಗಳನ್ನು ಪಡೆದಿರ್ತಕ್ಕಂಥದ್ದನ್ನು ನಾವು ಬೇರೆ ಒಂದು ಸಂಸ್ಕೃತಿ, ಬೇರೆ ಒಂದು ಜೀವನ ಶೈಲಿಯ ಆಚಾರ ವಿಚಾರ ಪದ್ಧತಿಯನ್ನು ವ್ಯಕ್ತಿಗಳು ತಮ್ಮಲ್ಲಿ, ಸಮೂಹಗಳು ತಮ್ಮಲ್ಲಿ ಅಳವಡಿಸಿಕೊಂಡಿದ್ದನ್ನು ಕೂಡ ನಾವು ಗಮನಿಸ್ತೀವಿ. ಇನ್ನು ಈ ಸಾಂಘೀಕರಣಕ್ಕೆ ಪೂರಕವಾದ ಅಂಶಗಳು ಯಾವ ರೀತಿ? ಈ ಸಾಂಘೀಕರಣ ಅಂತಕ್ಕಂಥದ್ದು ವ್ಯಕ್ತಿ ಅಥವಾ ಸಮೂಹ ತನ್ನದಲ್ಲದ ಒಂದು ಹೊಸ ಸಂಸ್ಕೃತಿಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾದ್ರೆ ಅದಕ್ಕೆ ಕೆಲವೊಂದಿಷ್ಟು ಪೂರಕವಾಗಿರ್ತಕ್ಕಂಥ ಅಂಶಗಳು ಕೂಡ ಬೇಕು. ಅದರಲ್ಲಿ ಮುಖ್ಯವಾಗಿ ಈ ಸಾಂಘೀಕರಣಕ್ಕೆ ಪೂರಕವಾದ ಅಂಶಗಳನ್ನ ನಾವು ನೋಡೋದಾದರೆ, ಮೊದಲನೇದು ಸಹನೆ ಬೇಕು, ಎರಡನೇದು ಅನನ್ಯ ಸಾಮಾಜಿಕ ಬಾಂಧವ್ಯ ಬೇಕು, ಮೂರನೇದು ಸಂಯೋಗ ಅಥವಾ ಅಂತರ್ವಿವಾಹದಿಂದ ಕೂಡ ಸಾಂಘೀಕರಣ ಆಗ್ತದೆ, ಆಮೇಲೆ ಸಾಂಸ್ಕೃತಿಕ ಸಾಮ್ಯತೆ ಬೇಕು, ಜೊತೆಗೆ ಶಿಕ್ಷಣ ಬೇಕು, ಆಮೇಲೆ ಕೊನೆಯದಾಗಿ ಸಮಾನ ಸಾಮಾಜಿಕ ಮತ್ತು ಆರ್ಥಿಕ ಅವಕಾಶಗಳು ಬೇಕು. ಇಲ್ಲಿ ಮುಖ್ಯ ಆಗಿ ನಾವು ನೋಡೋದಾದರೆ ಸ್ವಾಂಗೀಕರಣ ಅಂತಕ್ಕಂಥ ಪ್ರಕ್ರಿಯೆ ನಡೆಯಬೇಕಾದ್ರೆ ಅಲ್ಲಿ ಈ ಅಂಶಗಳು ಅತಿ ಅವಶ್ಯಕ. ಒಂದು ಸಹನೆ. ಕೆಲವೊಂದು ಸಾರಿ ನಿಲುವು ನಿರ್ಧಾರಗಳಲ್ಲಿನ ಅಚಲತೆ, ವಿರೋಧಿಗಳ ಬಗ್ಗೆ ಅಸಹನೆ ಮತ್ತು ವೈಷಮ್ಯ ವಾತಾವರಣದಲ್ಲಿ ಸಾಂಘೀಕರಣ ನಡೆಯಲಾರದು. ಅಂದರೆ ಕೆಲವೊಂದು ಸಾರಿ ತಮ್ಮ ನಿಲುವು ಅಚಲತೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು ಸ್ವಾಂಗೀಕರಣಕ್ಕೆ ಒಳಗಾಗಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಬೇರೆಯವರ ಬಗ್ಗೆ ಸಹನೆ ಇರದಿದ್ದರೂ ಕೂಡ, ಅವ್ರ ಬಗ್ಗೆ ಏನಾದರೂ ಸೇಡಿನ ಮನೋಭಾವ ಇದ್ದರೂ ಕೂಡ ಸ್ವಾಂಗೀಕರಣ ನಡೆಯೋದಿಲ್ಲ. ಸಾಂಸ್ಕೃತಿಕ ವ್ಯತ್ಯಾಸಗಳ ಬಗ್ಗೆ ಜನರು ಸಹನೆಯಿಂದಿರುವುದಾದರೆ ಮಾತ್ರ ಇದು ಸಾಧ್ಯ. ಅಂದರೆ ಕೆಲವೊಂದು ಸಾರಿ ನಾವು ಹೊಸ ಸಂಸ್ಕೃತಿನ ಅಳವಡಿಸ್ಕೊಳ್ತಾ ಇದ್ದರೆ ಅದರಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ವ್ಯತ್ಯಾಸಗಳು ಅಲ್ಲಿ ಜನರು ಅದನ್ನು ಸಹಿಸ್ಕೊಂಡು ಹೋಗಬೇಕು. ಅಂದರೆ ಒಂದು ಪರಿಸರದಿಂದ ಇನ್ನೊಂದು ಪರಿಸರಕ್ಕೆ ನಾವು ಹೋಗಬೇಕಾದರೂ ಕೂಡ ಆ ಪರಿಸರದ ಕೆಲವೊಂದಿಷ್ಟು ಅಂಶಗಳು ನಮ್ಮ ಜೀವನದಲ್ಲಿ ನಾವು ಸಹಿಸಬೇಕು ಅನ್ನೋ ಅನ್ನೋ ನಿಟ್ಟಿನಲ್ಲಿ ಸಾಂಸ್ಕೃತಿಕ ಅಂಶಗಳು ಕೂಡ ಕೆಲವೊಂದು ಸಾರಿ ನಮ್ಮ ಮನಸ್ಸಿಗೆ ಸರಿ ಅನಿಸಿದ್ರೂ ಕೂಡ ಅವನ್ನು ಒಪ್ಕೊಳ್ಬೇಕಾಗ್ತದೆ, ಅಥವಾ ಕೆಲವೊಂದು ಸಾರಿ ಸಹನೆಯಿಂದ ಇರಬೇಕಾಗ್ತದೆ. ಸಹನೆಯಿಂದ ಭಿನ್ನ ಸಂಸ್ಕೃತಿ ಜನರು ಪರಸ್ಪರ ಸಂಪರ್ಕ ಬೆಳೆಸ್ಕೊಳ್ಳೋದು ಮತ್ತು ಅಂತಿಮವಾಗಿ ಒಂದುಗೂಡುವಂಥ ಸಾಧ್ಯತೆ ಇದೆ. ಇದಕ್ಕೆ ನಾನು ಉದಾಹರಣೆ ಹೇಳಿದೆ ನಿಮಗೆ. ಒಬ್ಬ ನವಜಾತ ಶಿಶು ಅಥವಾ ಸಾರಿ ನವದಂಪತಿಗಳಲ್ಲಿ ವಧುವಾದವಳು ವರನ ಮನೆಯಲ್ಲಿ ಕೆಲವೊಂದು ಸಾರಿ ಅದು ಸಂಸ್ಕೃತಿ ಆ ಒಂದು ಪರಿಸರ ಅವಳಿಗೆ ಹೊಸದು, ಆದರೂ ಕೂಡ ಸಹನೆಯಿಂದ ಇದ್ದು ಆ ಮನೆಯ ಸಂಪೂರ್ಣ ಆಚಾರ ವಿಚಾರ ಪದ್ಧತಿಯನ್ನು ಕಲಿತು ಆ ಮನೆಯ ಸದಸ್ಯ ಆಗ್ತಾಳೆ. ಆಮೇಲೆ ಅನನ್ಯತೆ ಮತ್ತು ಸಾಮಾಜಿಕ ಬಾಂಧವ್ಯ ಬೇಕು. ಇಲ್ಲಿ ಸಾಮಾಜಿಕ ಅನನ್ಯತೆಯ ಬಾಂಧವ್ಯ ಒಂದು ಅತಿ ಅವಶ್ಯಕ ಸ್ವಾಂಗೀಕರಣಕ್ಕೆ. ಸ್ವಾಂಗೀಕರಣ ಸಾಧ್ಯತೆಯು ಅದರ ಗತಿ ಮತ್ತು ವೇಗ ಮತ್ತು ಸಾಮಾಜಿಕ ಸಂಬಂಧ ಸ್ವರೂಪವನ್ನು ಆಧರಿಸಿದೆ. ಅನನ್ಯವಾಗಿದ್ದರೆ ಸ್ವಾಂಗೀಕರಣವು ಕಡಿಮೆ ಸಮಯದಲ್ಲಿ ಪೂರ್ಣಗೊಳ್ಳುವುದು. ಅಂದರೆ ಸ್ವಾಂಗೀಕರಣ ಪ್ರಕ್ರಿಯೆಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿ ವ್ಯಕ್ತಿಗಳ ನಡುವೆ ಅನನ್ಯವಾದ ಸಂಬಂಧ ಅತಿ ಅವಶ್ಯಕ. ಆಮೇಲೆ ಇನ್ನೊಂದು ಸಂಯೋಗ ಅಥವಾ ಅಂತರ್ವಿವಾಹ. ಅಂತರ್ವಿವಾಹವು ವಿವಿಧ ಗುಂಪುಗಳ ನಡುವೆ ಆತ್ಮೀಯವಾದ ಸಂಬಂಧವನ್ನು ಏರ್ಪಡುವುದರೊಂದಿಗೆ ಜೈವಿಕ ಸಂಬಂಧವೇರ್ಪಡುವುದಕ್ಕೂ ಅವಕಾಶವಾಗುವುದು. ಇದರಿಂದ ಸಮೂಹಗಳು ಪರಸ್ಪರ ಒಡನಾಟವು ಕೇವಲ ಒಡನಾಟಕ್ಕೆ ಮಾತ್ರ ಸೀಮಿತವಾಗಿದ್ದಲ್ಲಿ ಸ್ವಾಂಗೀಕರಣ ಪೂರ್ಣವಾಗಲಾರದು. ವೈವಾಹಿಕ ಸಂಬಂಧವು ಎಲ್ಲ ಬಗೆಯ ಅಂತರಗಳನ್ನು ನಿವಾರಿಸಿ ಸ್ವಾಂಗೀಕರಣಕ್ಕೆ ದಾರಿಯನ್ನು ಸುಗಮಗೊಳಿಸುವುದು. ಸ್ವಾಂಗೀಕರಣದಲ್ಲಿ ನಾವು ಅಂತರ್ವಿವಾಹ ಅಥವಾ ಸಂಯೋಗವನ್ನು ನೋಡ್ತೀವಿ. ಇದು ಸ್ವಾಂಗೀಕರಣಕ್ಕೆ ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ಅಂಶ ಅಂತ ಹೇಳ್ಬೋದು. ಇಲ್ಲಿ ಅಂತರ್ವಿವಾಹದಲ್ಲಿ ಪರಸ್ಪರ ಭಿನ್ನ ಸಮೂಹಗಳು ಒಂದುಗೂಡುತ್ತವೆ. ಹೀಗಾಗಿ ಇಲ್ಲಿಯೂ ಕೂಡ ಈ ಒಂದು ಅಂಶದಿಂದಲೂ ಕೂಡ ಸ್ವಾಂಗೀಕರಣ ಪೂರ್ಣಗೊಳ್ತದೆ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು ಸಾಂಸ್ಕೃತಿಕ ಸಾಮ್ಯತೆ. ಇಲ್ಲಿ ಸಂಸ್ಕೃತಿಯ ಕೆಲವು ಮುಖ್ಯ ವಿಷಯಗಳ ಬಗ್ಗೆ ಸಮೂಹಗಳೊಳಗೆ ಸಾಮ್ಯತೆ ಮತ್ತು ಸಹಮತ ಇರುವುದಾದಲ್ಲಿ ಸ್ವಾಂಗೀಕರಣ ಸುಗಮವಾಗೋದು. ಅಂದರೆ ಎರಡು ಸಂಸ್ಕೃತಿ ನಡುವೆ ಕೆಲವೊಂದಿಷ್ಟು ಸಾರಿ ಸಾಮ್ಯತೆ ಇರಬೇಕು. ಆ ಸಾಮ್ಯತೆ ಇದ್ದಾಗ ಮಾತ್ರ ಸ್ವಾಂಗೀಕರಣ ಸುಗಮವಾಗುತ್ತದೆ. ಉದ ಉದಾಹರಣೆ ಹೇಳ್ತಾರೆ, ಅಮೆರಿಕದಲ್ಲಿ ಇಂಗ್ಲೀಷ್ ಮಾತನಾಡುವಂಥ ಪ್ರೊಟೆಸ್ಟೆಂಟರು ಇಂಗ್ಲೀಷ್ ಬಾರದ ಕ್ರೈಸ್ತೇತರಿಗಿಂತಲೂ ಹೆಚ್ಚು ಸುಲಭ ಹಾಗೂ ವೇಗವಾಗಿ ಸಾಮರಸ್ಯಗೊಳ್ಳಲು ಸಾಧ್ಯವಾಯಿತು. ಅಂದರೆ ಸಾಂಸ್ಕೃತಿಕ ಸಾಮರಸ್ಯದಿಂದ ಕೂಡ ಒಂದು ಸಮೂಹ ಅಥವಾ ಒಂದು ವ್ಯಕ್ತಿ ಈ ಸಂಸ್ಕೃತಿಯನ್ನು ತನ್ನಲ್ಲಿ ಅಳವಡಿಸ್ಕೊಳ್ಬೋದು.
ಜೊತೆಗೆ ಶಿಕ್ಷಣ. ಶಿಕ್ಷಣದ ಮೂಲಕ ವ್ಯಕ್ತಿಗಳ ಹಾಗೂ ಸಮೂಹಗಳ ಪೂರ್ವಾಗ್ರಹವನ್ನು ತೊಡೆದುಹಾಕಲು ಹಾಗೂ ವ್ಯತ್ಯಾಸಗಳ ತೀವ್ರತೆಯನ್ನು ತಗ್ಗಿಸಲು ಶಿಕ್ಷಣವು ಸಹಕಾರಿಯಾಗಿದೆ. ಇದರಿಂದ ಸ್ವಾಂಗೀಕರಣವು ಸುಲಭವಾಗುವುದು. ಪ್ರಪಂಚದ ವಲಸೆ ಎಂಬ ಗ್ರಂಥದಲ್ಲಿ ಮಾರಿಸಸ್ ಆರ್ ಡೆವಿ ಎಂಬುವರು ಹೇಳ್ತಾರೆ, ಅಮೆರಿಕಾದಲ್ಲಿ ವಿದೇಶಿ ಮೂಲದ ಪೋಷಕರು ಮಕ್ಕಳುಗಳ ಅಮೆರಿಕೀಕರಣದಲ್ಲಿ ಅಲ್ಲಿನ ಸಾರ್ವಜನಿಕ ಶಾಲೆಗಳು ವಹಿಸುತ್ತಿರುವ ಪಾತ್ರಗಳು ಎತ್ತಿ ತೋರಿಸಿದ್ದಾರೆ. ಶಿಕ್ಷಣದ ಮೂಲಕ ಕೂಡ ಸಮೂಹಗಳ ಪೂರ್ವಾಗ್ರಹವನ್ನು ತೊಡೆದುಹಾಕಲು, ವ್ಯತ್ಯಾಸಗಳ ತೀವ್ರತೆಯನ್ನು ತಗ್ಗಿಸಲಿಕ್ಕೆ ಸಹಾಯ ಆಗ್ತದೆ. ಇದರಿಂದ ಕೂಡ ಸಾಂಸ್ಕೃತೀಕರಣ ಅಥವಾ ಸ್ವಾಂಗೀಕರಣ ಏರ್ಪಡ್ತದೆ ಅಂತ ಹೇಳ್ಬೋದು. ಆಮೇಲೆ ಸಮಾನ ಸಾಮಾಜಿಕ ಮತ್ತು ಆರ್ಥಿಕ ಅವಕಾಶಗಳು ಕಲ್ಪಿಸಿದಾಗ ಕೂಡ ಸಾಂಘೀಕರಣ ಆಗ್ತದೆ. ಸಾಂಘೀಕರಣಕ್ಕೆ ಶಿಕ್ಷಣ ಒಂದೇ ಸಾಕಾಗೋದು. ಇಲ್ಲಿ ಸಮೂಹಗಳಿಗೆ ಸಮಾನ ಅವಕಾಶಗಳನ್ನು ಕಲ್ಪಿಸಿದಾಗ ಸಾಂಘೀಕರಣ ತ್ವರಿತಗತಿಯಾಗಬಹುದು. ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆಯಿಂದ ದ್ವೇಷ, ಅಸೂಯೆ ಮತ್ತು ಸಂಘರ್ಷಗಳು ಹೆಚ್ಚಾಗುತ್ತವೆ. ಆದರೆ ಸಮಾನತೆಯಿಂದ ಮಾತ್ರ ಸೌಹಾರ್ದಯುತ ಸಹಜೀವನ ಮತ್ತು ಸಾಂಘೀಕರಣ ಸಾಧ್ಯವಾಗುವುದು. ಇಷ್ಟು ಈ ಸ್ವಾಂಗೀಕರಣಕ್ಕೆ ಅತಿ ಪೂರಕವಾದ ಅಂಶಗಳು ಅಂತೇಳಿ ನಾವು ಇವುಗಳನ್ನ ಟಿಪ್ಪಣಿ ಮಾಡುವುದು. ಇನ್ನು ನಾಳೆ ದಿನ ನಾವು ಸ್ವಾಂಗೀಕರಣದ ಹಂತಗಳ ಬಗ್ಗೆ ಚರ್ಚೆ ಮಾಡೋಣ.